ಸ್ನೇಹಿತರೆ, ಕನ್ನಡದ ಕಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಒಂದು ಬಹಳ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ಅಮೆಜಾನ್ ನದಿ.
ಹೌದು, ದಕ್ಷಿಣ ಅಮೆರಿಕಾದ ಆ ದೈತ್ಯ ನದಿ.
ಹೌದು, ವಿಶ್ವದ ಎರಡನೇ ಅತಿ ಉದ್ದದ ನದಿ ಅಲ್ವಾ? ಸುಮಾರು ಆರು ಸಾವಿರದ ನಾನ್ನೂರು ಕಿಲೋಮೀಟರ್.
ಅಷ್ಟೇ ಅಲ್ಲ, ಅತಿ ಹೆಚ್ಚು ಸಿಹಿನೀರು ಸಾಗಿಸುವ ನದಿ ಕೂಡ. ಪ್ರಪಂಚದಲ್ಲೇ ಅತಿ ಹೆಚ್ಚು.
ಆದರೆ ಆಶ್ಚರ್ಯದ ಸಂಗತಿ ಏನಂದ್ರೆ, ಬ್ರೆಜಿಲ್, ಪೆರು, ಕೊಲಂಬಿಯಾ ಹೀಗೆ ಒಂಬತ್ತು ದೇಶಗಳಲ್ಲಿ ಹರಿಯೋ ಇಷ್ಟು ದೊಡ್ಡ ನದಿಗೆ ಒಂದೇ ಒಂದು ಸೇತುವೆ ಕೂಡ ಇಲ್ಲ.
ಹ್ಮ್ ಇದು ನಿಜಕ್ಕೂ ಕೇಳೋಕೆ ವಿಚಿತ್ರ ಅನ್ಸುತ್ತೆ.
ಯಾಕೆ ಹೀಗೆ? ಇಷ್ಟು ಮುಖ್ಯವಾದ ನದಿಗೆ ಸೇತುವೆ ಯಾಕಿಲ್ಲ? ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇದಕ್ಕೆ ಒಂದೇ ಕಾರಣ ಅಲ್ಲ, ಹಲವು ಕಾರಣಗಳಿವೆ.
ಓಕೆ, ಹಾಗಿದ್ರೆ ಮೊದಲನೇ ಕಾರಣ ಏನು?
ಮೊದಲನೇದಾಗಿ ಅಂದ್ರೆ ಅದರ ಅಗಲ.
ಅಮೆಜಾನ್ ನದಿ ಅಸಾಧಾರಣವಾಗಿ ಅಗಲವಾಗಿದೆ.
ಹೌದಾ? ಎಷ್ಟು ಅಗಲ ಇರಬಹುದು?
ಕೆಲವು ಕಡೆ, ವಿಶೇಷವಾಗಿ ಮಳೆಗಾಲದಲ್ಲಿ, ಅದರ ಅಗಲ ಬರೋಬ್ಬರಿ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಆಗುತ್ತೆ.
ಅಬ್ಬಾ, ಐವತ್ತು ಕಿಲೋಮೀಟರ್ ಅಂದ್ರೆ ಒಂದು ಸಣ್ಣ ನಗರದಷ್ಟು ಅಗಲ ಆಯಿತು. ಹೌದು, ಅಷ್ಟು ದೊಡ್ಡ ವಿಸ್ತಾರಕ್ಕೆ ಸೇತುವೆ ಕಟ್ಟೋದು ಅಂದ್ರೆ ಅದು ಎಂಜಿನಿಯರಿಂಗ್ ದೃಷ್ಟಿಯಿಂದ ಬಹಳ ದೊಡ್ಡ ಸವಾಲು.
ಖಂಡಿತ ಖಂಡಿತ. ಇದು ಅಗಲದ ವಿಷಯ ಆಯಿತು. ಆಮೇಲೆ?
ಆಮೇಲೆ ನೀರಿನ ಮಟ್ಟ. ಇದರಲ್ಲಿ ಏರಿಳಿತ ಇದೆಯಲ್ಲ, ಅದು ಇನ್ನೊಂದು ದೊಡ್ಡ ಸಮಸ್ಯೆ.
ಅಂದ್ರೆ ಸೀಸನ್ಗೆ ತಕ್ಕ ಹಾಗೆ ನೀರು ಹೆಚ್ಚು ಕಡಿಮೆ ಆಗೋದಾ?
ಹೌದು, ಹೆಚ್ಚು ಕಡಿಮೆ ಅಂದ್ರೆ ಸ್ವಲ್ಪ ಅಲ್ಲ, ಭಾರೀ ವ್ಯತ್ಯಾಸ. ಮಳೆಗಾಲಕ್ಕೂ ಬೇಸಿಗೆಗೂ ನೀರಿನ ಮಟ್ಟದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಮೀಟರ್ ವ್ಯತ್ಯಾಸ ಆಗ್ಬೋದು.
ಹದಿನೈದು ಮೀಟರ್ ಅಂದ್ರೆ ಒಂದು ಐದು ಅಂತಸ್ತಿನ ಬಿಲ್ಡಿಂಗ್ ಅಷ್ಟು ಎತ್ತರ.
ಅದೇ. ಅಷ್ಟು ದೊಡ್ಡ ಮಟ್ಟದ ನೀರಿನ ಒತ್ತಡ, ಆಮೇಲೆ ನೀರಿನ ಹರಿವಿನ ವೇಗದಲ್ಲಿನ ಬದಲಾವಣೆ, ಇದೆಲ್ಲ ತಡ್ಕೊಳ್ಳುವ ಸೇತುವೆ ವಿನ್ಯಾಸ ಮಾಡೋದು ತುಂಬಾ ಕಷ್ಟ ಮತ್ತೆ ದುಬಾರಿಯೂ ಕೂಡ.
ಸರಿ ಸರಿ. ಅಗಲ ಆಯಿತು, ನೀರಿನ ಮಟ್ಟದ ಏರಿಳಿತ ಆಯಿತು. ಇನ್ನು ಅಡಿಪಾಯ ಹಾಕೋಕೆ ಏನಾದರೂ ಸಮಸ್ಯೆ ಇದೆಯಾ?
ಖಂಡಿತ ಇದೆ. ಅದೇ ಮೂರನೇ ಮುಖ್ಯ ಕಾರಣ. ಅಮೆಜಾನ್ ದಡಗಳಿದೆಯಲ್ಲ, ಅವು ಗಟ್ಟಿ ಕಲ್ಲು ಬಂಡೆಗಳಿಂದ ಆಗಿಲ್ಲ.
ಓ, ಹಾಗಾದ್ರೆ?
ಅವು ಹೆಚ್ಚಾಗಿ ಮೃದುವಾದ ಮೆಕ್ಕಲು ಮಣ್ಣಿನಿಂದ ಆಗಿವೆ. ಅಂದ್ರೆ ಈ ಮಣ್ಣು ಸುಲಭವಾಗಿ ಸವಿಯುತ್ತೆ, ಕೊಚ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್
ನದಿ ಪಾತ್ರ ಕೂಡ ಕಾಲಕ್ರಮೇಣ ಸ್ವಲ್ಪ ಬದಲಾಗಬಹುದು. ಇಂಥ ಅಸ್ಥಿರವಾದ, ಸದಾ ಬದಲಾಗೋ ನೆಲದಲ್ಲಿ ಸೇತುವೆಯ ಭಾರೀ ಕಂಬಗಳಿಗೆ ಸ್ಥಿರವಾದ ಅಡಿಪಾಯ ಹಾಕೋದು ಅದು ಬಹುತೇಕ ಅಸಾಧ್ಯದ ಮಾತು.
ಓಕೆ, ಅಂದ್ರೆ ತಾಂತ್ರಿಕವಾಗಿ ಭೌಗೋಳಿಕವಾಗಿಯೇ ದೊಡ್ಡ ಸವಾಲುಗಳಿವೆ. ಆದರೆ ಬೇರೆ ದೊಡ್ಡ ನದಿಗಳ ಮೇಲೆಲ್ಲ ಸೇತುವೆ ಇದೆಯಲ್ಲ, ಚೀನಾದ ಯಾಂಗ್ಝಿ ನದಿ ತರಹ, ಅಲ್ಲಿಲ್ವಾ ಈ ಸಮಸ್ಯೆ?
ಒಳ್ಳೆ ಪ್ರಶ್ನೆ. ಅಲ್ಲೂ ಸವಾಲುಗಳಿವೆ, ಆದ್ರೆ ಅಮೆಜಾನ್ ಪರಿಸ್ಥಿತಿಯೇ ಬೇರೆ. ಇಲ್ಲಿ ಇನ್ನೊಂದು ಮುಖ್ಯ ಅಂಶ ಏನಂದ್ರೆ ಆರ್ಥಿಕ ಮತ್ತು ಸಾಮಾಜಿಕ ಕಾರಣಗಳು.
ಅದು ಹೇಗೆ?
ಅಮೆಜಾನ್ ಹರಿಯೋ ಹೆಚ್ಚಿನ ಭಾಗ ಇದೆಯಲ್ಲ, ಅದು ದಟ್ಟವಾದ ಅರಣ್ಯ ಪ್ರದೇಶ.
ಅಲ್ಲಿ ಜನವಸತಿ ತುಂಬಾ ಕಡಿಮೆ.
ಹೌದು, ಅಮೆಜಾನ್ ಕಾಡು ಅಂದ್ರೆ ಗೊತ್ತೇ ಇದೆ.
ಹೌದು, ಮುಖ್ಯ ನಗರಗಳು ನದಿ ದಡದಲ್ಲಿವೆ ನಿಜ, ಆದ್ರೆ ಅವುಗಳ ನಡುವೆ ಅಂತರ ಬಹಳ ಜಾಸ್ತಿ. ಮತ್ತೆ ಅವುಗಳನ್ನು ಜೋಡಿಸೋ ರಸ್ತೆಗಳ ಜಾಲ ಕೂಡ ಸರಿಯಾಗಿಲ್ಲ, ತುಂಬಾ ಸೀಮಿತ.
ಹಾಗಾಗಿ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಸೇತುವೆ ಕಟ್ಟಿದ್ರೂ
ಅದನ್ನ ಬಳಸೋ ಜನರೇ ಕಡಿಮೆ. ಮತ್ತೆ ಆ ಸೇತುವೆ ತಲುಪೋಕೆ ಸರಿಯಾದ ರಸ್ತೆಗಳೇ ಇಲ್ಲ ಅಂದ್ರೆ ಆರ್ಥಿಕವಾಗಿ ಅದು ಲಾಭದಾಯಕ ಆಗೋದಿಲ್ಲ ಅಲ್ವಾ?
ಹೌದು ಹೌದು, ಬೇಡಿಕೆನೇ ಇಲ್ಲ ಅಂದ ಹಾಗಾಯ್ತು.
ಬಹುತೇಕ ಹಂಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಅಂಶ ಅಂದ್ರೆ ಅಲ್ಲಿನ ಜನರ ಜೀವನ ಶೈಲಿ.
ಓ, ಅದು ಹೇಗೆ ಸಂಬಂಧಪಟ್ಟಿದೆ?
ಅಮೆಜಾನ್ ಸುತ್ತಮುತ್ತ ವಾಸಿಸೋ ಲಕ್ಷಾಂತರ ಜನರಿಗೆ ನದಿಯೇ ಮುಖ್ಯ ದಾರಿ.
ಸಾರಿಗೆಗೆ.
ಹೌದು, ಸಾರಿಗೆಗೆ, ವ್ಯಾಪಾರಕ್ಕೆ, ಓಡಾಟಕ್ಕೆ ಎಲ್ಲದಕ್ಕೂ ದೋಣಿಗಳೇ ಅವರ ಲೈಫ್ ಲೈನ್. ಅವರಿಗೆ ಸೇತುವೆಗಿಂತ ದೋಣಿ ಸಂಪರ್ಕನೇ ಹೆಚ್ಚು ಮುಖ್ಯ, ಹೆಚ್ಚು ಅನುಕೂಲ ಕೂಡ.
ಅಂದ್ರೆ ಅವರ ಜೀವನವೇ ನದಿಯ ಜೊತೆ ಬೆಸೆದು ಹೋಗಿದೆ.
ನಿಖರವಾಗಿ. ಇನ್ನು ಕೊನೆಯದಾಗಿ, ಆದ್ರೆ ಬಹಳ ಮುಖ್ಯವಾದ ಕಾರಣ ಅಂದ್ರೆ ಪರಿಸರ.
ಹೌದು, ಅಮೆಜಾನ್ ಅಂದ್ರೆ ಅದೊಂದು ಸೂಕ್ಷ್ಮ ಪರಿಸರ ವ್ಯವಸ್ಥೆ. ಅದರ ಮೇಲೆ ಪರಿಣಾಮ ಬೀರುತ್ತೆ ಅಲ್ವಾ?
ಖಂಡಿತವಾಗಿಯೂ. ಸೇತುವೆ ಅಂದ್ರೆ ಸುಮ್ನೆ ಅಲ್ಲ, ಅದು ದೊಡ್ಡ ಮಟ್ಟದ ನಿರ್ಮಾಣ ಕಾಮಗಾರಿ. ಅದ್ರಿಂದ ಅಲ್ಲಿನ ಅಪಾರ ಜೀವ ವೈವಿಧ್ಯಕ್ಕೆ, ಆ ಸೂಕ್ಷ್ಮ ಪರಿಸರಕ್ಕೆ ಹಾನಿಯಾಗುವ ಸಾಧ್ಯತೆ ತುಂಬಾ ಹೆಚ್ಚು.
ಎಷ್ಟು ಮುಖ್ಯ ಅಂದ್ರೆ ಭೂಮಿಯ ಒಟ್ಟು ಸಿಹಿನೀರಿನಲ್ಲಿ ಇಪ್ಪತ್ತು ಪ್ರತಿಶತ ಅಮೆಜಾನಿಂದಲೇ ಸಮುದ್ರ ಸೇರುತ್ತೆ ಅಂತ ಕೇಳಿದ್ದೆ.
ಹೌದು, ನೀವೇ ಯೋಚಿಸಿ, ಅಷ್ಟು ದೊಡ್ಡ, ಅಷ್ಟು ಪ್ರಮುಖವಾದ ನೈಸರ್ಗಿಕ ವ್ಯವಸ್ಥೆಗೆ ಧಕ್ಕೆ ತರೋದಕ್ಕೆ ಯಾರು ಒಪ್ತಾರೆ?
ನಿಜ. ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ಅಗಾಧವಾದ ಅಗಲ, ನೀರಿನ ಮಟ್ಟದ ಭಾರಿ ಏರಿಳಿತ, ಸೆವೆದು ಹೋಗೋ ದಡಗಳು, ಕಡಿಮೆ ಜನಸಂಖ್ಯೆ, ಆರ್ಥಿಕ ಲಾಭದಾಯಕವಲ್ಲದಿರುವುದು, ಜನರ ನದಿ ಆಧಾರಿತ ಜೀವನಶೈಲಿ ಮತ್ತೆ ಪರಿಸರದ ಕಾಳಜಿ, ಇವೆಲ್ಲ ಸೇರಿ ಅಮೆಜಾನ್ ಮೇಲೆ ಸೇತುವೆಗಳಿಲ್ಲದ ಹಾಗೆ ಮಾಡಿವೆ.
ಹೌದು, ಇವೆಲ್ಲವೂ ಸೇರಿ ಈ ಪರಿಸ್ಥಿತಿಗೆ ಕಾರಣವಾಗಿವೆ. ಒಂದ್ರೀತಿ ಪ್ರಕೃತಿಯ ಶಕ್ತಿಯ ಮುಂದೆ ಮಾನವನ ಇಂಜಿನಿಯರಿಂಗ್ ಮಿತಿಗಳು ಇಲ್ಲಿ ಕಾಣಿಸ್ತವೆ.
ಆದರೆ ಮುಂದೊಂದಿನ ಬೇಕಾಗಬಹುದಲ್ಲವೇ, ಸಂಪರ್ಕದ ಅಗತ್ಯ ಹೆಚ್ಚಾದ್ರೆ?
ಅದೇ ಮುಂದಿರುವ ದೊಡ್ಡ ಪ್ರಶ್ನೆ. ಭವಿಷ್ಯದಲ್ಲಿ ಅಭಿವೃದ್ಧಿಯ ಒತ್ತಡ ಹೆಚ್ಚಾದಾಗ ಸೇತುವೆ ನಿರ್ಮಾಣದ ಮಾತು ಬರಬಹುದು. ಆಗ ಅಭಿವೃದ್ಧಿ ಬೇಕು, ಆದ್ರೆ ಅಮೆಜಾನ್ನ ಪರಿಸರವನ್ನೂ ಕಾಪಾಡಬೇಕು. ಈ ಎರಡರ ನಡುವೆ ಹೇಗೆ ಸಮತೋಲನ ಸಾಧಿಸ್ತಾರೆ ಅನ್ನೋದೇ ಮುಖ್ಯವಾಗುತ್ತೆ.
ಖಂಡಿತ, ಇದೊಂದು ಯೋಚಿಸಬೇಕಾದ ವಿಷಯ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.